ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ, ರಾಜ್ಯ ಸರ್ಕಾರಕ್ಕೆ ಇದೀಗ ಜಾತಿ ಗಣತಿ ವರದಿಯನ್ನು ಒಪ್ಪಿಸಲಾಗಿದೆ. ಇದು ರಾಜ್ಯದಲ್ಲಿ ಹಾಗಾದ್ರೆ ಹೊಸ ಸಂಘರ್ಷಕ್ಕೆ ನಾಂದಿ ಹಾಡುತ್ತಾ?
ಇಲ್ಲ, ಇದು ಬಹು ನಿರೀಕ್ಷಿತವಾದಂತಹ ಒಂದು, ಯಾವಾಗ್ಲೂ ವರದಿ ಸಬ್ಮಿಟ್ ಮಾಡ್ಬೇಕಿತ್ತು. ಈ ಹಿಂದೆ ಕಾಂತರಾಜ್ ಅವರದ್ದು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಮಾಡಿದಂತ ಸಮೀಕ್ಷೆ ಇದು. ವಾಸ್ತವವಾಗಿ ಇದಕ್ಕೆ ಜಾತಿ ಗಣತಿ ಅಂತ ಹೆಸರಿಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತಕ್ಕಂಥ ಹೆಸರಿದೆ. ಅದ್ರ ಜೊತೆ ಜಾತಿಯ ಒಂದು ಕಾಲಮ್ ಇರುತ್ತೆ. ಬಹಳ ದಿವಸದಿಂದ ಇದು ಚರ್ಚೆಯಲ್ಲಿತ್ತು, ವಿವಾದದಲ್ಲಿತ್ತು. ಈಗ ಆ ವರದಿಯ ಅಂತಿಮ ಡ್ರಾಫ್ಟ್ ಏನಿತ್ತು, ಆ ಡ್ರಾಫ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ಕಾಂತರಾಜ್ ಅವರು ಸಲ್ಲಿಸಿದಂತ ಏನು ಡಾಟಾ ಇತ್ತು, ದತ್ತಾಂಶಗಳಿತ್ತು, ಆ ದತ್ತಾಂಶಗಳನ್ನ ಆಧರಿಸಿ ಈಗ ಮತ್ತೊಮ್ಮೆ ಈಗ ಹಾಲೇ ಅಧ್ಯಕ್ಷರಾಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರ ಸಮಿತಿ ಸದಸ್ಯ ಕಾರ್ಯದರ್ಶಿಯಾಗಿ ದಯಾ Dayanand D C I A S ಅಧಿಕಾರಿ ದಯಾನಂದ್ ಅವರನ್ನ ನೇಮಕ ಮಾಡಿದ್ರು. ಹಾಗಾಗಿ ಈ ಸಮಿತಿ ಈಗ ಹೊಸದೊಂದು ಡ್ರಾಫ್ಟ್ ಅನ್ನ ಸಿದ್ಧ ಮಾಡಿದೆ. ಈ ಹಿಂದೆ ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಮಾಡಿದಂತ ದತ್ತಾಂಶಗಳನ್ನ ಆಧರಿಸಿ ಈಗ ಹೊಸದಾಗಿ ಡ್ರಾಫ್ಟ್ ಅನ್ನ ಸಿದ್ಧ ಮಾಡಲಾಗಿದೆ. ಅದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಲಾಗಿದೆ. ಈಗ ಸಿದ್ದರಾಮಯ್ಯ ಸಲ್ಲಿಸಿದ್ದಷ್ಟೇ ಪ್ರಕ್ರಿಯೆ ಆಗಿರೋದು, ಈಗ ಅದು ಒಪ್ಪಿಗೆ ಅಂತ ಆಗಿಲ್ಲ. ಒಪ್ಪಿಗೆ ಅದಕ್ಕಾಗಿ ಸಂಪುಟ ಉಪಸಮಿತಿಯನ್ನ ರಚನೆ ಮಾಡ್ತೀವಿ ಅಂತ ಹೇಳಿ ಒಂದು ಮಾಹಿತಿಯನ್ನ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾಗಿ ಸಂಪುಟ ಉಪಸಮಿತಿ ರಚನೆ ಮಾಡಿ ಅವರು ಈ ಡ್ರಾಫ್ಟ್ ಅನ್ನ, ಈ ಕರಡನ್ನ ಅಧ್ಯಯನ ಮಾಡಿ ನಂತರ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುತ್ತೆ, ಈ ಜಾತಿ ಗಣತಿ ವರದಿಯನ್ನ ಒಪ್ಪಬೇಕು ಅಥವಾ ಬಿಡಬೇಕು ಅಂತೇಳಿ. ಅಲ್ಲಿವರೆಗೂ ಈಗ ಇದುವರೆಗೂ ಯಾವ ಹಂತದಲ್ಲಿದೆಯೋ ಅದೇ ಹಂತದಲ್ಲಿರುತ್ತೆ. ವಾಸ್ತವವಾಗಿ ಇಲ್ಲ, ಇಲ್ಲಿ ಸೋರಿಕೆ ಆಗಿರೋ ಅಂಶಗಳೇನು ಅಂತ ಅಂದ್ರೆ ಯಾವ್ಯಾವ ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ ಇದ್ರ ಮೂಲಕ ಗೊತ್ತಾಗ್ತಿದೆ. ಪರಿಶಿಷ್ಟ ಜಾತಿ ಸರಿಸುಮಾರು ಒಂದು ಲಕ್ಷದ ಆ ಒಂದು ಕೋಟಿ ಎಂಟು ಲಕ್ಷ ಇದೆ. ಆ ನಂತರದಲ್ಲಿ ಮುಸ್ಲಿಮರ ಜನಸಂಖ್ಯೆ ಇದೆ ತೊಂಬತ್ತೈದು ಲಕ್ಷ, ನಂತರ ಲಿಂಗಾಯತರ ಜನಸಂಖ್ಯೆ ಇದೆ, ನಂತರ ಒಕ್ಕಲಿಗರ ಜನಸಂಖ್ಯೆ ಇದೆ. ಹೀಗೆ ಹಲವು ಹಲವು ಅಂಕಿಅಂಶಗಳು ಇದರಿಂದ ಸೋರಿಕೆ ಆಗಿದೆ. ಆದ್ರೆ ಜಯಪ್ರಕಾಶ್ ಹೆಗಡೆ ಅವರಾಗ್ಲಿ ಸಿದ್ದರಾಮಯ್ಯ ಅವರಾಗ್ಲಿ ಹೇಳ್ತಾ ಇರೋದೇನು ಅಂತಂದ್ರೆ, ಇದನ್ನ ನೀವು ಅವೈಜ್ಞಾನಿಕ ಅಂತ ಹೇಳಿ ಈ ವರದಿಯನ್ನ ಪೂರ್ತಿ ನೋಡದೆ ಹೇಗೆ ಹೇಳ್ತೀರಿ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಆದ್ರೆ ಅದನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಎಲ್ಲ ಹೇಳ್ತಿರೋದು ಅಥವಾ ಕೆಲವು ಸಮುದಾಯಗಳ ನಾಯಕರಾಗಿರ್ಬೋದು, ಇದು ಸಂಪೂರ್ಣ ಆಗಿಲ್ಲ ಸಮೀಕ್ಷೆ, ಎಲ್ಲರನ್ನೂ ಭೇಟಿ ಮಾಡಿ ಈ ಮಾಹಿತಿಯನ್ನ ಪಡೆದಿಲ್ಲ, ಹಾಗಾಗಿ ಇದು ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ. ಮತ್ತು ಈ ಕರಡಲ್ಲೇ ಹೇಳಿದರೆ ಸರಿಸುಮಾರು ಒಂದು ಮೂವತ್ತೆರಡು ಲಕ್ಷ ಜನರನ್ನ ಭೇಟಿ ಮಾಡಿಲ್ಲ, ಅವರಿಂದ ಮಾಹಿತಿಯನ್ನ ಪಡೆದಿಲ್ಲ, ಅದನ್ನು ಹೊರತುಪಡಿಸಿ ಈ ಮಾಹಿತಿ ಇದೆ ಅಂತ ಹೇಳಿ ಅಲ್ಲೇ ಆಯೋಗವೇ ಹೇಳಿದೆ, ಹಿಂದುಳಿದ ವರ್ಗಗಳ ಆಯೋಗವೇ ಹೇಳಿದೆ ಅಷ್ಟು ಜನರನ್ನ ಭೇಟಿ ಮಾಡಿಲ್ಲ ಅಂತ ಹೇಳಿ. ಈಗ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಈಗ ಮೀಸಲಾತಿಯನ್ನ ನಾವು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗಿರ್ತಕ್ಕಂಥ ಜನಗಣತಿ ಏನಿದೆ ಅದರ ಆಧಾರದ ಮೇಲೆಯೇ ಈಗ ಮೀಸಲಾತಿನ ನಿಗದಿ ಮಾಡಿರೋದು ಹೌದು ಅಂತ ಆದ್ರೆ, ಈಗ ಮೀಸಲಾತಿಯನ್ನ ಮರು ನಿಗದಿ ಮಾಡಬೇಕಾದ್ರೆ ಮತ್ತೆ ಜನಗಣತಿ ಯಾಕೆ ಆಗಬಾರ್ದು, ಯಾವ ಜಾತಿಯಲ್ಲಿ ಎಷ್ಟು ಜನತೆ ಯಾಕೆ ಗೊತ್ತಾಗಬಾರ್ದು ಅಂತಕ್ಕಂಥದ್ದು ಇಲ್ಲಿರೋ ಪ್ರಶ್ನೆ. ಮತ್ತು ಈಗ ನಡೀತಿರೋ ಚರ್ಚೆಯಲ್ಲಿ ಎಲ್ಲರೂ ಸಹ ಹೇಳ್ತಾ ಇರೋದು ಏನಂದ್ರೆ, ಜಾತಿ ಗಣತಿ ಬೇಡ ಅನ್ನುವಂತ ಮಾತನ್ನ ಯಾರು ಹೇಳ್ತಾ ಇಲ್ಲ, ಜಾತಿ ಗಣತಿ ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಇನ್ನೊಮ್ಮೆ ಜಾತಿ ಗಣತಿಯನ್ನ ಸರಿಯಾಗಿ ವೈಜ್ಞಾನಿಕವಾಗಿ ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಲಿಂಗಾಯತ ಸಮುದಾಯ ಆಗಿರ್ಬೋದು, ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಅವರು ಈಗ ಆ, ನಾವು ಬಹುಸಂಖ್ಯಾತರು, ನಾವೇ ಪ್ರಭಾವಿಗಳು ಅಂತ ಈ ಸಮುದಾಯಗಳು ಹೇಳ್ಕೊತಾ ಇದ್ವು. ಈಗ ನೋಡಿದ್ರೆ ಪರಿಶಿಷ್ಟ ಜಾತಿ ಮುಖ್ಯವಾದ ಸಮುದಾಯ ಆಗುತ್ತೆ, ನಂತರ ಮುಸ್ಲಿಮರ ಸಮುದಾಯ ಆಗುತ್ತೆ, ಈ ತೋರಿಕೆ ಆಗಿರೋ ಮಾಹಿತಿ ಪ್ರಕಾರ. ನಂತರ ಲಿಂಗಾಯತ ಸಮುದಾಯ, ನಂತರ ಒಕ್ಕಲಿಗ ಸಮುದಾಯ ಇರುತ್ತೆ. ಇನ್ನ ಬ್ರಾಹ್ಮಣರನ್ನು ನೋಡಿದ್ರೆ ಅವರು ಕೊನೆಯಲ್ಲಿ ಬರ್ತಾರೆ, ಸರಿಸುಮಾರು ಕೊನೆಯಿಂದ ಎರಡನೇದು ಮೂರನೇದು ಹೆಸರಲ್ಲಿ ಬರ್ತಾರೆ ಅವರು, ಹದಿನೈದು ಲಕ್ಷ ಹದಿನಾರು ಲಕ್ಷ. ಹಾಗಾಗಿ ಈ ಜಾತಿ ಆಧಾರವಾಗಿ ಅಧಿಕಾರವನ್ನ ಕೊಡಬೇಕು, ಸೌಲಭ್ಯವನ್ನು ಕೊಡಬೇಕು ಅಂತ ಬಂದಾಗ ಈಗ ಹಿಂದೆ ಯಾವತ್ತೋ ಮಾಡಿದ ಅಂಕಿಅಂಶವನ್ನು ಇಟ್ಕೊಂಡು ಇವತ್ತಿಗೂ ಅದನ್ನ ಮಾಡೋದು ಯಾಕೆ? ಹೊಸದಾಗಿ ನಾವು ಮಾಹಿತಿಯನ್ನ ಪಡೆಯೋಣ, ದತ್ತಾಂಶವನ್ನು ಸಂಗ್ರಹಿಸೋಣ ಅನ್ನೋದು ಅನ್ನೋ ಚರ್ಚೆ ಈಗ ಎಲ್ಲರೂ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈ ಕರಡನ್ನ ನಿಜವಲ್ಲ ಸಿದ್ದರಾಮಯ್ಯ ಅವರು ಇದನ್ನ ಒಪ್ಕೋಬೇಕು ಅಂತ ಅಂದ್ರೆ ಚುನಾವಣೆಗಿಂತ ಮುಂಚೆಯೋ, ಲೋಕಸಭೆ ಚುನಾವಣೆಗಿಂತ ಮುಂಚೆಯೋ, ಲೋಕಸಭೆ ಚುನಾವಣೆ ನಂತರವೋ, ಅಥವಾ ಅವರಿಗೆ ಅನುಕೂಲ ಆಗುವಂತ ಸಮಯ ಯಾವುದು, ಸಂದರ್ಭ ಯಾವುದು, ಅದನ್ನ ನೋಡೋಣ. ಇದನ್ನ ಈಗ ಇರ್ತಕ್ಕಂತ ಆಯ್ಕೆ ಎರಡೇ ಎರಡು. ಒಂದು, ಈ ಜಾತಿ ಗಣತಿ ಏನ್ ಬಂದಿದೆ ವರದಿ, ಇದನ್ನ ಸಾರಾಸಗಟಾಗಿ ತಿರಸ್ಕರಿಸ್ಬೇಕು, ತಿರಸ್ಕರಿಸಿ ಹೊಸದಾಗಿ ಗಣತಿ ಮಾಡಬೇಕು, ಅಥವಾ ಸಾರಾಸಗಟಾಗಿ ಒಪ್ಕೋಬೇಕು. ಅಥವಾ ಮೂರನೇ ಆಯ್ಕೆ ಅಂತ ಅಂದ್ರೆ ಇದು ಮತ್ತೆ ಇನ್ನೊಂದು ಏನ್ ಪ್ರೊಸೆಸ್ ಮಾಡಿದ್ರು ಅಷ್ಟೇ ಪ್ರೊಸೆಸ್ ಆಗುವಂತದ್ದು. ಇದ್ರಲ್ಲಿರ್ತಕ್ಕಂಥ ಕೆಲವು ಅಂಶಗಳ ಆಧಾರದ ಮೇಲೆ ಶಿಫಾರಸುಗಳನ್ನ ಬದಲಾಯಿಸಬಹುದಾ ಅಂತ. ದತ್ತಾಂಶಗಳನ್ನಂತೂ ಬದಲಾಯಿಸಕ್ ಸಾಧ್ಯ ಇಲ್ಲ. ಈಗಾಗಲೇ ಎಲ್ಲಾ ಕಡೆ ಹೋಗಿ ಜನರನ್ನ ಭೇಟಿ ಮಾಡಿ ಮಾತಾಡಿ ದತ್ತಾ ದತ್ತಾಂಶಗಳನ್ನ ಸಂಗ್ರಹಿಸಿರೋದ್ರಿಂದ ಅದನ್ನ ಬದಲಾಯಿಸಕ್ ಸಾಧ್ಯ ಇಲ್ಲ. ಈಗ ಸಂಪುಟ ಉಪಸಮಿತಿನೇ ಆಗ್ಲಿ ಮತ್ತೆ ಸಮಿತಿ ಆಗ್ಲಿ ಬದಲಾಯಿಸೋದಾದ್ರೆ ಶಿಫಾರಸುಗಳನ್ನ ಬದಲಾಯಿಸಬಹುದ ಹೊರತು ಆ ದತ್ತಾಂಶಗಳನ್ನಲ್ಲ. ಹಾಗಾಗಿ ಇರ್ತಕ್ಕಂಥ ಮೂರು ಆಯ್ಕೆನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡುತ್ತೆ ಅಂತ ನೋಡ್ಬೇಕಾಗಿದೆ. ಈಗ ಇದೇ ವಿಷಯವನ್ನು ಬಹಳ ಮುಖ್ಯವಾಗಿ ಬೇರೆ ಬೇರೆ ಪಕ್ಷಗಳು ಸಹ ಮಾತಾಡ್ತಾ ಇದ್ದಾವೆ, ಬಿಜೆಪಿ ಆಗಿರ್ಬೋದು, ಬೇರೆ ಪಕ್ಷಗಳು ಆಗಿರ್ಬೋದು. ಈಗ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಇದು ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಜಾತಿ ಗಣತಿ ವರದಿಯನ್ನ ಹೇಗ್ ರೆಡಿ ಮಾಡಲಾಗಿದೆ? ಮನೆ ಮನೆಗೆ ಹೋಗಿ ಏನಾದ್ರೂ ಕಲೆ ಹಾಕಿದ್ದಾರಾ? ಯಾಕಂದ್ರೆ ನೀವೇ ಹೇಳಿದ ಹಾಗೆ ಅವೈಜ್ಞಾನಿಕ ಅನ್ನೋ ಮಾತುಗಳು ಜೋರಾಗಿ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಆ ವರದಿನಲ್ಲೇನೆ ಜಯಪ್ರಕಾಶ್ ಹೆಗ್ಡೆ ಅವರ ಅಧ್ಯಕ್ಷ ಜಯಪ್ರಕಾಶ್ ಹೆಗ್ಡೆ ಅವರು ಮತ್ತೆ ಕಾಂತರಾಜ್ ಅವರು ಹೇಳಿರೋ ಪ್ರಕಾರನೇ ಈಗ ಒಟ್ಟು ಮೂವತ್ತೆರಡು ಲಕ್ಷಗಳ ಜನರನ್ನ ಮಾತ್ರ ಭೇಟಿ ಮಾಡಿಲ್ಲ, ಉಳಿದ ಎಲ್ಲರನ್ನೂ ಸಹ ನಾವು ಭೇಟಿ ಮಾಡಿದ್ದೀವಿ. ಮನೆಗೆ ಹೋಗಿ ಆ ಜಾತಿ ಗಣತಿ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನಿದೆ ಅದನ್ನ ನಾವು ಮಾಡಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಮನೆ ಮನೆಗೆ ಹೋಗಿ ಭೇಟಿ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಈಗ ಬಹಳಷ್ಟು ಜನ ಹೇಳ್ತಾರೆ ಏನೋ ನಮ್ಮ ಮನೆಗೆ ಬಂದಿಲ್ಲ ಅಥವಾ ನನಗ್ ಭೇಟಿ ಮಾಡಿಲ್ಲ, ನನಗ್ ಮಾತಾಡಿಲ್ಲ ಅಂತ ಹೇಳ್ತಾರೆ. ಈ ತುಮಕೂರು ಸ್ವಾಮೀಜಿಗಳು ಸಹ ಹೇಳಿದ್ರು ನನಗ್ ಭೇಟಿ ಮಾಡಿಲ್ಲ ಅಂತ. ಇನ್ನು ಕೆಲವು ಬಿಜೆಪಿ ನಾಯಕರು ಹೇಳ್ತಾರೆ ನಮ್ಮ ಮನೆಗೆ ಯಾರು ಬಂದಿಲ್ಲ, ನನಗ್ ಭೇಟಿ ಮಾಡಿಲ್ಲ ಅಂತ ಹೇಳಿ. ಅಲ್ಲಿ ಸಾಮಾನ್ಯವಾಗಿ ಹೇಗಾಗುತ್ತೆ ಅಂತಂದ್ರೆ ಅವರಿಗೆ ಮಾಹಿತಿ ಬೇಕಾಗಿರೋದು ಬಹಳಷ್ಟು ಜನ ಭೇಟಿ ಮಾಡಿದ್ದಾರೆ, ಆದ್ರೆ ಇಲ್ಲೇ ಮೂವತ್ತು ಮೂವತ್ತೆರಡು ಲಕ್ಷ ಜನರನ್ನ ಭೇಟಿ ಮಾಡಿಲ್ಲ ಅಂತ ಆಯೋಗವೇ ಹೇಳಿರೋದ್ರಿಂದ ಅದು ಒಟ್ಟು ಏನು ಆ ದತ್ತಾಂಶ ಇದೆ, ಒಟ್ಟು ಜನಸಂಖ್ಯೆ ಏನಿದೆ, ಆ ಜನಸಂಖ್ಯೆಯಲ್ಲಿ ಸರಿಸುಮಾರು ಒಂದು ಐದು ಪರ್ಸೆಂಟ್ ಗಿಂತ ಕಡಿಮೆ ಜನರನ್ನ ಭೇಟಿ ಮಾಡಿಲ್ಲ ಅಂತ ಅವ್ರು ಕೊಡ್ತಾ ಇರ್ತಕ್ಕಂಥ ಮಾಹಿತಿ. ಈಗ ಅದೇ ಕಾರಣಕ್ಕೇನೆ ಬಹಳಷ್ಟು ಜನ ಈಗ ಮಾತಾಡೋರೆಲ್ಲ ಯಾರು, ನಮ್ಮನೆಗ್ ಬಂದಿಲ್ಲ, ನನಗ್ ಭೇಟಿ ಮಾಡಿಲ್ಲ ಅಂತ ಮಾತಾಡ್ತಿರೋರೆಲ್ಲ ಯಾರು ಅಂತಂದ್ರೆ ಅವರು ಮಾತಾಡಬಲ್ಲಂತವ್ರು ಮತ್ತು ಮಾತಾಡ್ಲಿಕ್ಕೆ ಅವರಿಗೆ ಆ, ವೇದಿಕೆ ಸಿಗುವಂತವ್ರು ನಮ್ಮನೆಗ್ ಬಂದಿಲ್ಲ ಅಂತ ಮಾತಾಡ್ತಿದ್ದಾರೆ. ಸ್ವಾಮೀಜಿಗಳಾಗಿರ್ಬೋದು, ನಾಯಕರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು. ಆದ್ರೆ ಇನ್ನು ಉಳಿದವರ ಅಭಿಪ್ರಾಯವನ್ನ ಯಾರು ಪರಿಗಣನೆ ಮಾಡ್ತಿದ್ದಾರೆ, ಯಾರು ತಗೋತಾ ಇದ್ದಾರೆ? ಹಾಗಾಗಿ ಈ ನಿಟ್ಟಿನಲ್ಲಿ ಆ ಚರ್ಚೆ ಇರೋದು ಹೌದು, ವೈಜ್ಞಾನಿಕವಾಗಿ ಆಗ್ಬೇಕು ಅನ್ನೋದನ್ನ ಎಲ್ರು ಹೇಳ್ತಾರೆ. ಆದ್ರೆ ಈಗಿರ್ತಕ್ಕಂಥ ಮಾಹಿತಿ ಏನಿದೆ, ದತ್ತಾಂಶ ಸಂಗ್ರಹ ಏನಿದೆ, ಇದು ವೈಜ್ಞಾನಿಕವಾಗಿ ಸಂಗ್ರಹವಾಗಿದ್ದು ಹೌದೋ ಅಲ್ವೋ ಇದನ್ನ ಯಾರು ಹೇಳ್ಬೇಕಾಗಿದೆ? ಈಗ ಎಲ್ರಿಗೂ ಮನೆಗೂ ಅಥವಾ ವೈಜ್ಞಾನಿಕವಾಗಿ ಆಗಿಲ್ಲ ಅಂತಾನೆ ಆಯ್ತು ಅಂತಂದ್ರೆ ಇನ್ನೊಮ್ಮೆ ಜಾತಿ ಗಣತಿ ಆಗ್ಲಿ. ಆದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರೋದೇನಂತಂದ್ರೆ ಅಥವಾ ಎಲ್ಲರ ಜಾತಿ ಗಣತಿ ಬೇಡ ಅನ್ನುವಂತ ಮಾತು ಹೇಳ್ತಾ ಇಲ್ಲ. ಸ್ವತಃ ಲಿಂಗಾಯತ ಸಮುದಾಯವಾಗ್ಲಿ, ಬ್ರಾಹ್ಮಣ ಸಮುದಾಯವಾಗ್ಲಿ, ಬಿಜೆಪಿ ಆಗ್ಲಿ, ಯಾರೂ ಸಹ ಜಾತಿ ಗಣತಿ ಬೇಡ ಅನ್ನುವಂತ ಮಾತು ಯಾರು ಹೇಳ್ತಾ ಇಲ್ಲ. ಜಾತಿ ಗಣತಿ ವೈಜ್ಞಾನಿಕವಾಗ್ಲಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಏನ್ ಮಾಡುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.